ತಾಯಿ ನಾವು ಯಾವ ರೀತಿ ಮಕ್ಕಳು ಅಮ್ಮ ಅಪ್ಪ ಏನು ಅಂತ ಹೋಗ್ತಾರ ಯಾವ ರೀತಿ ಹಿಂದಿ ತೋರಿಸ್ತಾರ ಅದೇ ರೀತಿ ಜಗನ್ಮಾತಿ ಕೂಡ ನಮ್ಮ ಜೊತೆಗೆ ನಮಾಜು ಇರುತ್ತ ಭರವಸೆ ನಮ್ಮಶೇಖರ ಸ್ವಾಮಿಗಳು ಈ ಮೂರು ಸ್ತೋತ್ರಗಳನ್ನು ಆಯ್ಕೆ ಮಾಡಿ ಅವುಗಳನ್ನು ನಮ್ಮ ಪರಂಪರೋಚ ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹಳ ನರಸಿಂಹರ ಕಲಾ ಸ್ತೋತ್ರ ಇರಬಹುದು ಇವೆಲ್ಲವೂ ಏನಂತಂದ್ರೆ ಅದರಲ್ಲಿ ವಿಶೇಷವಾಗಿ ಮನಶಿವಾಯಾತು ಬರ್ತದೆ ಅದು ಇಪ್ಪತ್ತೆರಡು ಸ್ಥಾನದ ಐತೆ ನೂರ ಎಂಟು ಸಾರಿ ಓ ಮನಶಿವಾಯ ಅದು ಜಗತ್ತಿನಾದ್ಯಂತ ನಿಮಗೆ ಹೇಳಬೇಕು eu గురు గు జగమాత్యండు నింప్ గొప్ప ప్రయత్నం వచ్చి ಬಿಟ್ಟು ನಿಮ್ಮ ಹೆಸರು ಒಬ್ಬ ಸಂಚಾರ ಕೊಟ್ಟು ಹೋಗ್ಬೇಕಾಗಿರ್ತಕ್ಕಂತ ನಮ್ಮ ವೇಣುಗೋಪಾಲ ಅತಿಯೊಂದು ಮುಖಾಂತರ В един момент, когато се опитах да портирам на баваши, нивото на нема да бъде дълъсно.